ಟಾರ್ಸಿಯರ್, ಅರಣ್ಯದ ಸಣ್ಣ ಹಿಡಿದ ಕಿಲ್ಲರ್. ಇದು ಟಾರ್ಸಿಯರ್, ಜಗತ್ತಿನಲ್ಲೇ ಅತ್ಯಂತ ಸಣ್ಣ, ಅದ್ಭುತವಾದ ಪ್ರಾಣಿಗಳಲ್ಲಿ ಒಂದಾಗಿದೆ. ಇದು ದಕ್ಷಿಣ ಪೂರ್ವ ಏಷ್ಯಾದ ಮಳೆಯ ಅರಣ್ಯಗಳಲ್ಲಿ ಕಂಡುಬರುತ್ತದೆ. ಕೈಗೆ ಸರಿಹೊಂದುವಷ್ಟು ಚಿಕ್ಕದಾದ ಈ ಪ್ರಾಣಿ ನಿಜಕ್ಕೂ ಅಚ್ಚರಿಯ ಕಾರ್ಖಾನೆ. ಟಾರ್ಸಿಯರ್ನ ಕಣ್ಣುಗಳ ಕ್ಲೋಸ್ ಅಪ್. ಟಾರ್ಸಿಯರ್ಗಳ ಕಣ್ಣುಗಳು ಬಹಳ ದೊಡ್ಡವು. ಒಂದೊಂದು ಕಣ್ಣು ದೇಹದ ತೂಕದ 0.50ರಷ್ಟು. ಈ ಕಣ್ಣುಗಳಿಂದಾಗಿ ರಾತ್ರಿ ಸಮಯದಲ್ಲೂ ಎಳೆಯಂತೂ ಸ್ಪಷ್ಟವಾಗಿ ಕಾಣಬಲ್ಲದು. ಹಾರುತ್ತಿರುವ ಟಾರ್ಸಿಯರ್. ಇವು ತನ್ನ ದೇಹದ ಉದ್ದಕ್ಕೆ 40 ಪಟ್ಟು ದೂರ ಜಿಗಿಯಬಲ್ಲದು. ಜಿಗಿತದಲ್ಲಿ ಇದು ನಿಜವಾದ ಮಾಸ್ಟರ್. ಕೀಟಗಳು, ಹಕ್ಕಿಗಳು, ಕಪ್ಪೆಗಳು ಯಾವುದನ್ನಾದರೂ ಹಿಡಿಯಬಲ್ಲದು. ಟಾರ್ಸಿಯರ್ ನಿಶ್ಚಲವಾಗಿ ಕೂತಿರುವ ದೃಶ್ಯ. ಬಹುತೇಕ ಪ್ರಾಣಿಗಳಂತೆ ಹಣ್ಣು ಅಥವಾ ಎಲೆಗಳನ್ನು ತಿನ್ನೋದಿಲ್ಲ. ಟಾರ್ಸಿಯರ್ಗಳು ಪೂರ್ಣ ಮಾಂಸಾಹಾರಿ, ನಿಜವಾದ ನೈಟ್ ಹಂಟರ್. ತಲೆಯನ್ನು ತಿರುಗಿಸುತ್ತಿರುವ ಟಾರ್ಸಿಯರ್. ಇನ್ನೊಂದು ಅಚ್ಚರಿಯ ವಿಷಯವೇನೆಂದರೆ ಇದು ತಲೆಯನ್ನು 180 ಡಿಗ್ರಿ ತಿರುಗಿಸಬಲ್ಲದು. ಕಾರಣ, ಅದರ ಕಣ್ಣುಗಳು ಎಡ ಬಲ ಕಾಣಲು ಚಲಿಸುವುದಿಲ್ಲ. ಆದ್ದರಿಂದ ತಲೆಯೇ ತಿರುಗುತ್ತದೆ. ರಾತ್ರಿಯಲ್ಲಿ ಮರದಲ್ಲಿ ಟಾರ್ಸಿಯರ್. ರಾತ್ರಿಯ ಅರಣ್ಯದಲ್ಲಿ ಏನಾದರೂ ಚಲನೆಯ ಶಬ್ದ ಕೇಳಿದರೆ ಅದು ಟಾರ್ಸಿಯರ್ ಆಗಿರಬಹುದು. ನಕ್ಷತ್ರದಷ್ಟು ದೊಡ್ಡ ಕಣ್ಣುಗಳಿಂದ ನಿನ್ನನ್ನು ನೋಡುತ್ತಿರುವ. ಸಂರಕ್ಷಣೆಯ ಬಗ್ಗೆ ಸಂದೇಶ. ಅಫ್ಸೋಸಾದ ಸಂಗತಿ ಏನೆಂದರೆ ಈ ಟಾರ್ಸಿಯರ್ಗಳು ಅಳಿವಿನ ಅಂಚಿನಲ್ಲಿ ಇವೆ. ಅರಣ್ಯ ನಾಶ ಹಾಗೂ ಕಾನೂನುಬಾಹ್ಯ ಪ್ರಾಣಿ ವ್ಯಾಪಾರವು ಇವುಗಳಿಗೆ ಅಪಾಯ ಉಂಟುಮಾಡುತ್ತಿದೆ. ಇಂತಹ ಅಚ್ಚರಿ ಪ್ರಾಣಿಗಳ ಬಗ್ಗೆ ಇನ್ನಷ್ಟು ತಿಳಿಯಲು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.